Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಈಗಾಗಲೇ ಅಧಿಕಾರಿಗಳು ಏರ್ಪೋರ್ಟ್ನಲ್ಲಿ ಬೀಡು ಬಿಟ್ಟಿದ್ದಾರೆ. ಯಾವುದೇ ಕ್ಷಣದಲ್ಲಿ ಏನಾದರೂ ಬಂದು ಬಿಡಬಹುದಾ ಅನ್ನುವಂಥ ಮಾಹಿತಿ ಅಲ್ಲಿ ಲಭ್ಯವಾಗಿದೆ. ಬಹುಶಃ ಚುನಾವಣೆ ಆದ ಮೇಲೆ ಬರ್ಬೋದು ಅನ್ನುವಂಥದ್ದಿತ್ತಲ್ಲ, ಹೀಗಾಗಿ ಪ್ರಜ್ವಲ್ ಬರ್ತಾರಾ? ಪ್ರಜ್ವಲ್ ಬಂದರೆ ಅಲ್ಲೇ ಹಿಡಿಬೇಕು ಅವ್ರನ್ನ, ಅಲ್ಲಿಂದ ಅರೆಸ್ಟ್ ಮಾಡಬೇಕು. ವಿದೇಶದಿಂದ ನೇರವಾಗಿ ಬೆಂಗಳೂರಿಗೆ ಬರ್ಬೋದಾ? S I T team alert ಆಗಿದೆ. ಏರ್ಪೋರ್ಟ್ನಲ್ಲಿ ಟೀಮ್ ಬೀಡುಬಿಟ್ಟಿದೆ. ಪ್ರಜ್ವಲ್ ಬರಬಹುದು ಅನ್ನುವಂಥ ಮಾಹಿತಿಯ ಮೇರೆಗೆನೆ ಎಸ್ I T team ಬಂದಿರೋದು. ದೇವನಹಳ್ಳಿ ಏರ್ಪೋರ್ಟ್ ಬಳಿ ಈಗಾಗಲೇ ಅಧಿಕಾರಿಗಳು ಬೀಡು ಬಿಟ್ಟಿದ್ದಾರೆ. ಬರುವ ಸೂಚನೆಗಳೇನಾದರೂ ಸಿಕ್ಕಿದೆಯಾ? ಬಹುಶಃ ಆ ರೀತಿಯ ಒಂದು ಸುದ್ದಿ ಸಿಕ್ಕಿರಬಹುದು. ಹೀಗಾಗನೇ ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಎಸ್ I T team ಬಂದಿದೆ, ಬೀಡು ಬಿಟ್ಟಿದೆ. ಎಲ್ಲ ವಿಮಾನಗಳನ್ನು ಕೂಡ ಶೋಧಿಸಲಾಗ್ತಾ ಇದೆ. ಅಂದರೆ ಬಂದಿರಬಹುದಾ, ಏನು ಎತ್ತ, ಯಾರ್ಯಾರು ಯಾವ ಕಡೆಯಿಂದ ಬರ್ತಾ ಇದ್ದಾರೆ, ಯಾವ
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ವಿಮಾನದಲ್ಲಿ ಇಳಿಯಬಹುದು, ಬರಬಹುದು ಪ್ರಜ್ವಲ್ ಅನ್ನುವಂಥ ಮಾಹಿತಿಯ ಮೇರೆಗೆನೆ ಅಲರ್ಟ್ ಆಗಿರುವಂಥ ಟೀಮ್ ವಿದೇಶದಿಂದ. ಹಾಗಾದರೆ ಪ್ರಜ್ವಲ್ ರೇವಣ್ಣ ಇವತ್ತನೇ ವಾಪಸ್ ಬರ್ತಾರಾ? ಯಾಕಂದರೆ ಈ ಮೊನ್ನೆ ನೋಡಿದ್ವಿ ನಾವು, ಹಿಂಡು ದಂಡು ಹೋಗಿ ಏರ್ಪೋರ್ಟ್ಗಳಲ್ಲಿ ಕಾಯ್ತಾ ಇದ್ರು. ಬರೀ ಇಲ್ಲಿ ಮಾತ್ರ ಅಲ್ಲ, ಅದು ಮಂಗಳೂರು ಏರ್ಪೋರ್ಟ್ ಆಗಿರ್ಬೋದು, ಬೇರೆ ಬೇರೆ ಏರ್ಪೋರ್ಟ್ಗಳಲ್ಲೂ ಕೂಡ ಹದ್ದಿನ ಕಣ್ಣನ್ನು ಇಡಲಾಗಿತ್ತು. ಇವತ್ತು ಕೂಡ ದೇವನಹಳ್ಳಿ ಏರ್ಪೋರ್ಟ್ ಹತ್ರ ಅಧಿಕಾರಿಗಳಿದ್ದಾರೆ. ಏರ್ಪೋರ್ಟ್ನ ಒಳಗಡೆಗೆ ಬಂದ ತಕ್ಷಣ ಪ್ರಜ್ವಲ್ ರೇವಣ್ಣನ ಅರೆಸ್ಟ್ ಮಾಡಬೇಕು. ಸೊ ಈಗಾಗಲೇ ಸಜ್ಜಾಗಿ ನಿಂತಿದ್ದಾರೆ. ಆದರೆ ಬರ್ತಾರೋ ಬರಲ್ವೋ ಗೊತ್ತಿಲ್ಲ, ಬಂದಾಗಲೇ ಲೆಕ್ಕ. ಒಂದು ಮೂಲದ ಪ್ರಕಾರ ಮೊನ್ನೆ ಬರಬೇಕಾಗಿತ್ತು, ಬಂದಿಲ್ಲ. ಇನ್ನೊಂದು ಮೂಲದ ಪ್ರಕಾರ ಯಾವಾಗ ಎಸ್ I T team ರಚನೆ ಆಯ್ತಲ್ಲ ಆವಾಗ ಕಾಲಾವಕಾಶ ಕೇಳಿದ್ದು, ಆ ಕಾಲಾವಕಾಶ ಮುಗಿದು ಹೋಗ್ತಾ ಇದೆ, ಮುಗಿದು ಹೋಗಿದೆ. ಇನ್ನೊಂದು ಕಡೆಗೆ ಈಗ ಬರ್ತಾರಾ ಅಥವಾ ಏನಾದರೂ ಫಲಿತಾಂಶ ಬಂದಮೇಲೆ ಬರ್ಬೋದಾ ಅಂತ ಇಡೀ ದೇಶ ಕಿಡಿಕಾರ್ತಾ ಇದೆ. ಇಂಥ ಪ್ರಕರಣಗಳನ್ನು ನೋಡೇ ಇಲ್ಲ ಅಂತ ವಿರೋಧ ಪಕ್ಷದವರು ಪದೇ ಪದೇ ಬಿ ಜೆ ಪಿಗೆ ಜೆ ಡಿ ಎಸ್ಗೆ ಚುಚ್ಚುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇಡೀ ಕುಟುಂಬ ಒಂದು ಲೆಕ್ಕದಲ್ಲಿ ಮುಜುಗರದಲ್ಲಿದೆ. ಅವರ ತಂದೆ ಒಳಗಡೆಗಿದ್ದಾರೆ, ಜೈಲಿನ ಒಳಗಡೆಗಿದ್ದಾರೆ.
ಒಂದ್ ಕಡೆಗೆ ಮಗ ಬರಬಹುದು ಅಂತ ಅಧಿಕಾರಿಗಳು ಕಾಯ್ತಾ ಇದ್ದಾರೆ, ಹದ್ದಿನ ಕಣ್ಣನ್ನು ಇಟ್ಟಿದ್ದಾರೆ. ಇನ್ನೊಂದು ಕಡೆಗೆ ತಂದೆಯ ಗತಿ ಏನು, ಬೇಲ್ ಸಿಗುತ್ತಾ? ಜಾಮೀನು ಅರ್ಜಿ ವಿಚಾರಣೆ ಮತ್ತೆ ಮುಂದೂಡಿಕೆ ಆಗಿರುವಂಥದ್ದು. ಎರಡು ನಲವತ್ತೈದಕ್ಕೆ ಜಾಮೀನು ಅರ್ಜಿ ವಿಚಾರಣೆ ಮುಂದೂಡಿಕೆ ಆಗಿದೆ. ಈಗ ಮಧ್ಯಾಹ್ನ ಎರಡು ನಲವತ್ತೈದಕ್ಕೆ ಅರ್ಜಿಯ ವಿಚಾರಣೆ ಬರುತ್ತೆ. ಅರ್ಜಿ ವಿಚಾರಣೆಯನ್ನ ಜನಪ್ರತಿನಿಧಿಗಳ ಕೋರ್ಟ್ ಮುಂದೂಡಿತ್ತು. ಎಸ್ ಐ ಟಿ ಟೈಮ್ ಕೂಡ ಕೇಳ್ತು, ನೀವೇನಾದರೂ ಕೊಡೋದಾದ್ರೆ ಮಧ್ಯಾಹ್ನದ ಒಳಗಡೆ ಕೊಡಿ ವಿವರಗಳನ್ನು, ಪದೇ ಪದೇ ಮುಂದಕ್ಕೆ ಹಾಕಕ್ಕಾಗಲ್ಲ ಅನ್ನುವಂಥ ಮಾತನ್ನು ತುಂಬ ಸ್ಪಷ್ಟವಾಗಿ ಹೇಳಿಬಿಟ್ರು ಹೇಳ್ಬಿಡ್ತು ನ್ಯಾಯಾಲಯ. ಹಾಗಾಗಿ ಎರಡು ನಲವತ್ತೈದಕ್ಕೆ ಇದ ಅರ್ಜಿಯ ವಿಚಾರಣೆ, ಜಾಮೀನು ಅರ್ಜಿಯ ವಿಚಾರಣೆ ಏನಾಗುತ್ತೆ ಹಾಗಾದರೆ? ಜೈಲ ಬೇಲ ಈಗಾಗಲೇ ಜೈಲಿನಲ್ಲಿದ್ದಾರೆ. ಈಗ ಏನಾದರೂ ಬೇಲ್ ಗಿಲ್ ಸಿಗಲಿಲ್ಲ ಅಂತಂತಂದರೆ ಜೈಲಲ್ಲೇ ಇರಬೇಕಾಗತ್ತೆ. ಅದಕ್ಕಿಂತ ದೊಡ್ಡ ಹಿಂಸೆ ಇನ್ನೊಂದಿಲ್ಲ. ಬೆಳಗ್ಗೆ ಆಗಬೇಕಾದಂಥ ಅರ್ಜಿಯ ವಿಚಾರಣೆ ಅದನ್ನು ಮುಂದೂಡ್ತು ಕೋರ್ಟ್ ಮಧ್ಯಾಹ್ನ ಎರಡು ನಲವತ್ತೈದಕ್ಕೆ. ಎರಡು ನಲವತ್ತೈದಕ್ಕೆ ಇದರ ವಿಚಾರಣೆ ಆಗುತ್ತೆ. ಇವತ್ತು ಏನಾಗುತ್ತೆ ಅನ್ನೋದ್ರ ಬಗ್ಗೆ ವಿವರಗಳು ಹೊರಗಡೆಗೆ ಬರ್ತವೆ. ಏನು ಕಾರಣ ಏನೇನು? ಮಧ್ಯಾಹ್ನ ಎರಡು ನಲವತ್ತೈದಕ್ಕೆ ರೇವಣ್ಣ ಜಾಮೀನು ಅರ್ಜಿ ವಿಚಾರಣೆ ಆಗುತ್ತೆ. ಎಸ್ ಐ ಟಿ ಪರ ಇಬ್ಬರು ಅಭಿಯೋಜಕರು ವಾದ ಮಂಡನೆ ಮಾಡ್ತಾರೆ. ಎಸ್ ಐ ಟಿ ಪರ ಇಬ್ಬರು ಅಭಿಯೋಜಕರು. ಹೊಸದಾಗಿ ಎಸ್ ಪಿ ಪಿಗಳಾಗಿ ನೇಮಕಗೊಂಡಿದ್ದೀವಿ, ನಮಗೆ ಸ್ವಲ್ಪ ಟೈಮ್ ಬೇಕು, ಸೋಮವಾರದ ತನಕ ಕಾಲಾವಕಾಶ ಕೊಡಿ, ಇದು ಎಸ್ ಪಿ ಪಿಗಳು ಕೇಳಿದ್ದು. ಜೈನಾ ಕೊಠಾರಿ, ಅಶೋಕ್ ನಾಯಕ್ ಇವರಿಬ್ಬರು ಕೂಡ ಎಸ್ ಪಿ ಪಿಗಳು, ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ಸ್. ದಯವಿಟ್ಟು ಅವಕಾಶ ಕೊಡಿ, ಹೊಸದಾಗಿ ಬಂದಿದ್ದೀವಿ, ಸೋಮವಾರ ತನಕ ಅವಕಾಶ ಕೊಡಿ ಅಂತ. ಯಾವುದೇ ಕಾರಣಕ್ಕೂ ಕೊಡೋಕ್ಕಾಗಲ್ಲ, ನಿಮ್ಮದೇನೇ ವಿವರಗಳಿದ್ದರೂ ಕೂಡ ನೀವು ಮಧ್ಯಾಹ್ನದೊಳಗಡೆ ಹೇಳಬೇಕು ಅಂತ ಜಡ್ಜ್ ತುಂಬ ಸ್ಪಷ್ಟವಾಗಿ ಹೇಳಿಬಿಟ್ರು. ಜಡ್ಜ್ ಗಜಾನನ ಅವರು ತುಂಬ ಸ್ಪಷ್ಟವಾಗಿ ಹೇಳಿಬಿಟ್ರು, ನ್ಯಾಯಮೂರ್ತಿಗಳು, ನಾವೆಲ್ಲ ಸೋಮವಾರ ತನಕ ನಿಮಗೆ ಟೈಮ್ ಕೊಡೋಕ್ಕಾಗಲ್ಲ, ಹೀಗಾಗಿ ಜೈನಾ ಕೊಠಾರಿ ಮತ್ತು ಅಶೋಕ್ ನಾಯಕ್ ನೀವೇನು ಮನವಿ, ನೀವೇನು ವಿವರಗಳನ್ನು ಕೊಡ್ತೀರಿ, ಆಕ್ಷೇಪಣೆಯನ್ನು ಸಲ್ಲಿಸ್ತೀರಿ, ಸಲ್ಲಿಸಿ, ಆದರೆ ಏನೇ ಮಾಡಿದರೂ ಕೂಡ ಮಧ್ಯಾಹ್ನದೊಳಗಡೆಗೆ, ಮಧ್ಯಾಹ್ನದ ನಂತರ ನೀವು ಇದರ ಬಗ್ಗೆ ನೀವು ಮಾತಾಡಲೇಬೇಕು. ಹೊಸದಾಗಿ ಎಸ್ ಪಿ ಪಿ ಬಂದರು ಅಂಥೇಳಿ ಪದೇ ಪದೇ ಕೇಸನ್ನು ಮುಂದೂಡೋಕ್ಕಾಗಲ್ಲ. ಮ್ಯಾಕ್ಸಿಮಮ್ ಏನಪ್ಪ ಅಂತಂದರೆ ಎರಡು ನಲವತ್ತೈದರ ತನಕ ಇದರ ವಿಚಾರಣೆಯನ್ನು ಮುಂದೂಡ್ತೀವಿ. ಹೀಗಾಗಿ ಎಸ್ ಐ ಟಿ ಪರ ಇಬ್ಬರು ಅಭಿಯೋಜಕರು ಎರಡು ನಲವತ್ತೈದರ ಸುಮಾರಿಗೆ ಮಾತಾಡಲೇಬೇಕು, ಅವರು ತಮ್ಮ ವಾದವನ್ನು ಮಂಡಿಸಲೇಬೇಕು. ಸೊ ಅಂಥ ಒಂದು ಸ್ಥಿತಿ. ಯಾಕಂದರೆ ನೀವು ಹೊಸದಾಗಿ ಬಂದಿದ್ದೀರಿ ಅನ್ನುವಂಥ ಕಾರಣಕ್ಕೋಸ್ಕರ ಕೋರ್ಟ್ ನಿಮಗೆ ಪದೇ ಪದೇ ಈ ಮುಂದೂಡಿಕೆಯ ಅವಕಾಶವನ್ನು ಕೊಡೋಕ್ಕೆ ಸಾಧ್ಯ ಇಲ್ಲ ಅಂತ ಕೋರ್ಟ್ ತುಂಬ ಸ್ಪಷ್ಟವಾಗಿ ಹೇಳಿಬಿಟ್ಟಿದೆ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.